ನಮಸ್ಕಾರ ರೀ, ಬರ್ರಿ ಇವತ್ತ ಹೆಲ್ದಿ ಹೆಲ್ದಿ ರಾಗಿ ದೋಸೆ ಮಾಡೋದು ತೋರಿಸ್ತೀನಂತ್ರಿ. ಪರ್ಫೆಕ್ಟ್ ಮೆಜರ್ಮೆಂಟ್ನಾಗ ಈ ರಾಗಿದು ಪೇಪರ್ ದೋಸೆ ಮಾಡ್ಲಕ್ಕ ಏನೇನು ಬೇಕು, ಹೆಂಗೆ ಮಾಡ್ಬೇಕಂತ ನೋಡ್ಕೊಂಬರಂಬರ್ರಿ. ಈ ದೋಸೆ ಮಾಡ್ಲಕ್ಕ ನಾ ಏನು ಮಾಡೀನಿ ರೀ, ಒಂದು ದೊಡ್ಡ ಬಟ್ಟಲಿ ಇಲ್ಲಿ ರಾಗಿ ತೊಗೊಂಡೀನಿ ರೀ. ಅಂದಾಜ್ನಾಗ ಅದೇ ಬಟ್ಟಲಿಂದ ಒಂದು ಗಿರ್ದ ಬಟ್ಟಲ್ ರೀ, ಅಂದ್ರೆ ಕಾಲು ಬಟ್ಟಲು ಹೆಸರು ಕಾಳು, ಕಾಲು ಬಟ್ಟಲು ಅಕ್ಕಿ ಮತ್ತು ಕಾಲು ಬಟ್ಟಲು ಇಲ್ಲಿನ ಉದ್ದಿನ ಕಾಳು ತೊಗೊಂಡೀನಿ ರೀ. ಬೇಕಾದ್ರೆ ನೀವು ಉದ್ದಿನ ಬ್ಯಾಳಿನೂ ತೊಗೋಬೋದು. ಈಗ ಇದ್ರಾಗ ನಾನು ನೀರು ಹಾಕ್ತೀನಂತ್ರಿ. ಚಂದ ನೀರು ಹಾಕಿ ಏನು ಮಾಡ್ಬೇಕ್ರಿ, ಒರೆಸಿ ಒರೆಸಿ ಒಂದು ಎರಡರ್ಲಿಂದ ಮೂರು ಸಲರ ತೊಳೆದು ತರ್ತೀನಂತ್ರಿ. ಬೇಕಾದ್ರೆ ನೀವು ಯಾವುದೇ ಇದ್ರೊಳಗೆ ನಾ ಏನು ಹಾಕಿನಲ್ರಿ ಇಂಗ್ರೀಡಿಯೆಂಟ್ಸು, ಯಾವುದ್ರದ್ದು ಕ್ವಾಂಟಿಟಿ ಸ್ವಲ್ಪ ನೀವು ಹೆಚ್ಚು ಕಮ್ಮಿನೂ ಮಾಡ್ಕೋಬೋದು, ನಡೀತದ. ಆದ್ರೆ ಹಿಂಗೆ ಮಾಡಿ ನೋಡ್ರಿ, ಮಸ್ತ್ ಕ್ರಿಸ್ಪಿ ದೋಸೆ ಬರ್ತಾವ್ರಿ. ಮತ್ತು ಈಗ ನೋಡ್ರಿ, ಒಂದು ಸ್ವಲ್ಪ ನಾ ಇಲ್ಲಿ ಮೆಂತ್ಯಕಾಳು ಸೇರ್ಸೀನ್ರಿ. ಹಾಗೆ ಈಗ ಚಂದ ಇವು ಮುಳುಗತನ ನೀರು ಹಾಕಿ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಸಲ ಹಾಗೆ ಮಿಕ್ಸ್ ಮಾಡಿ ಈಗ ಇದ್ರ ಮ್ಯಾಲೆ ಮುಚ್ಚಿ ಒಂದು ಐದರ್ಲಿಂದ ಆರು ತಾಸರ ನಾವು ಇದಕ್ಕೆ ನೆನಿಲಕ್ಕ ಬಿಡ್ಬೇಕ್ರಿ. ಹೆಚ್ಚಿಗೆ ನೆಂದ್ರೂ ಏನಾಗಲ್ರಿ. ಒಂದು ಆರು ತಾಸು ಆದ್ಮೇಲೆ ನೋಡ್ರಿ, ಚಂದ ನೆಂದು ಉಬ್ಬಿ ಬಂದವ್ರಿ. ಈಗೇನಪ್ಪ ಅಂತಂದ್ರೆ ಇದ್ರಾಗ ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕಬೇಕಾಗ್ತದ್ರಿ. ನಾವು ನಾ ಏನು ಮಾಡ್ತೀನಿ ರೀ, ಯಾವ ಬಟ್ಟಲಿಂದ ನಾ ಅಕ್ಕಿ ಬ್ಯಾಳಿ ಮತ್ತು ಏನಂತಂದ್ರೆ ನಾ ಇಲ್ಲಿ ಹೆಸರು ಕಾಳು ತೊಗೊಂಡಿದ್ದಲ್ರಿ, ಅದೇ ಬಟ್ಟಲಿಂದ ಇಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ಅವಲಕ್ಕಿ ತೊಗೊಂಡೀನಿ ರೀ. ಅವಲಕ್ಕಿ ನೀವು ಯಾವರ ತೊಗೋರಿ ನಡೀತದ್ರಿ. ನಾ ಇಲ್ಲಿ ಮೀಡಿಯಮ್ ಅವಲಕ್ಕಿ ತೊಗೊಂಡೀನಿ ರೀ. ಇವಕ್ಕೇನು ಜಾಸ್ತಿ ನೆನೆಸೋದು ಬೇಕಾಗಲ್ಲ, ಸುಮ್ಮ ಒಂದೆರಡು ಸರ್ತಿ ತೊಳೆದು ಹಿಂಗೆ ತೊಗೊಂಡ್ರೆ ಆಯ್ತು ನೋಡ್ರಿ, ಮೆತ್ತಗಾಗ್ತಾವ. ಈಗ ಒಂದು ಮಿಕ್ಸಿ ಜಾರ್ನಾಗ ಏನು ಮಾಡ್ತೀನಿ ರೀ, ಎಷ್ಟು ಹಿಡಿಸ್ತಾವ ಅಂದ್ರೇನ್ರಿ ಸ್ವಲ್ಪ ಸ್ವಲ್ಪ ಹಾಕೋತಾ ಹಾಕೋತಾ ಏನು ಮಾಡ್ತೀನಿ ರೀ, ಈಗ ರುಬ್ಕೊಂಡು ಬರ್ಬೇಕಾಗ್ತದ. ಈಗ ಇದ್ರಾಗೆ ಏನು ಮಾಡ್ತೀನಿ ರೀ, ನಾ ಈ ಅವಲಕ್ಕಿನೂ ಸೇರಿಸ್ಬಿಡ್ತೀನಂತ್ರಿ. ಎಲ್ಲ ಒಟ್ಟಿಗೆ ರುಬ್ಕೊಂಡು ತರ್ತೀನಂತ. ಮತ್ತು ಈಗ ಇದ್ರಾಗ ಸ್ವಲ್ಪನ ಇಲ್ಲಿ ನೀರು ಹಾಕೋತೀನಂತ. ನೀರು ಹಾಕಿ ಈಗ ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಿ ರೀ, ನಾ ಚಂದ ನುಣ್ಣಗೆ ರುಬ್ಕೊಂಡು ಬರ್ತೀನಿ ರೀ. ನೋಡಿರಿ, ಪೂರ್ತಿ ಸ್ಮೂತ್ ಮಾಡ್ಕೊಂಡೀನಿ ರೀ ನಾ ಇಲ್ಲಿ. ನೋಡಿರಿ, ಹಿಂಗಿರ್ಬೇಕು ರೀ ಕನ್ಸಿಸ್ಟೆನ್ಸಿ. ಈಗ ಇನ್ನೊಂದು ಬೊಗಣ್ಯಾಗ ನಾ ಎಲ್ಲ ರುಬ್ಬಿ ರುಬ್ಬಿ ಇದ್ರಾಗ ಸೇರಿಸ್ಬಿಡ್ತೀನಂತ್ರಿ. ಈಗ ಉಳಿದಿದ್ನು ಎಲ್ಲ ಏನು ಮಾಡ್ತೀನಿ ರೀ, ಹಿಂಗೆನ ರುಬ್ಬಿ ತಂದು ಈ ಬೊಗಣ್ಯಾಗ ಹಾಕೋತಾ ಹೋಗ್ತೀನಂತ. ಸ್ವಲ್ಪ ದೊಡ್ಡದೇ ಇರಬೇಕ್ರಿ. ಇಲ್ಲಿ ನಾವು ಏನು ಯಾವುದೇನು ಕಂಟೈನರ್ ತೊಗೋತೇವಲ್ರಿ, ಅದು ಸ್ವಲ್ಪ ದೊಡ್ಡದೇ ಇರಬೇಕು. ನೋಡ್ರಿ, ಎಲ್ಲ ರುಬ್ಬಿದ ಮೇಲೆ ಅರ್ಧ ಆಗ್ಯದ್ರಿ. ಯಾಕಂತಂದ್ರೆ ಇದೇನಾಗ್ತದ್ರಿ, ನೆಕ್ಸ್ಟ್ ಡೇ ಅಂತಂದ್ರೆ ಫರ್ಮೆಂಟ್ ಆದಮೇಲೆ ಉಬ್ಬಿ ಬರ್ತದಲ್ಲ, ಹೀಗಾಗಿ ಸ್ವಲ್ಪ ದೊಡ್ಡದೇ ತೊಗೋಬೇಕಾಗ್ತದೆ ನಾವು. ಈಗ ನೋಡ್ರಿ, ಗರ ಗರ ಅಂತ ನಾವು ಒಂದು ಐದು ನಿಮಿಷರ ಹಿಂಗೆ ತಿರ್ಗಿಸ್ಕೊತ ಕಲಿಸ್ಬೇಕಾಗ್ತದ್ರಿ. ಹಿಂಗೆ ಮಾಡೋದ್ರಲ್ಲಿಂದ ಏನಾಗ್ತದ್ರಿ, ನಮ್ಮ ಹಿಟ್ಟು ಚಂದ ಉಬ್ಬಿ ಬರ್ತದ್ರಿ. ನಾವಿಲ್ಲಿ ಸೋಡಾ ಹಾಕೋದ್ನು ಬೇಕಾಗಲ್ಲ. ಈಗ ನೋಡ್ರಿ, ಮ್ಯಾಲೆ ಮುಚ್ಚಿ ನಾ ರಾತ್ರಿ ಎಲ್ಲ ಬಿಡ್ತೀನಿ ರೀ. ಮಿನಿಮಮ್ ಅಂದ್ರೂ ಒಂದು ಎಂಟು ತಾಸರ ನಾವು ಹಾಗೆ ಬಿಡಬೇಕಾಗ್ತದ. ಈಗ ಒಂದು ಎಂಟು ತಾಸು ಆದ್ಮೇಲೆ ನೋಡ್ರಿ, ಹಿಟ್ಟು ಎಷ್ಟು ಚಂದ ಉಬ್ಬಿ ಬಂದದಂತ. ಅರ್ಧ ಇದ್ದಿದ್ದು ಪೂರ್ತಿ ತುಂಬ್ಯದ ನೋಡ್ರಿ.
ಈಗ ಬ್ಯಾಸ್ಗ್ಯಾಗ ಏನಾಗ್ತದೆ ಅಂತಂದ್ರೆ ಜಲ್ದಿ ಫರ್ಮೆಂಟ್ ಆಗ್ತದೆ ರೀ. ಮತ್ತು ಈಗ ಚಳಿಗಾಲು ಮಳೆಗಾಲು ಇತ್ತಂದ್ರೆ ಅಷ್ಟು ಜಲ್ದಿ ಆಗಲ್ಲ. ಹೀಗಾಗಿ ಸ್ವಲ್ಪ ಜಾಸ್ತಿನೇ ನಾವು ಬಿಡಬೇಕಾಗ್ತದೆ. ಈಗ ಚಂದ ಏನು ಮಾಡ್ತೀನಿ ರೀ, ಇದಕ್ಕೆ ಸ್ವಲ್ಪ ಇಲ್ಲಿ ಉಪ್ಪು ಸೇರಿಸ್ಕೊತೀನಂತ್ರಿ. ಉಪ್ಪು ಸೇರಿಸಾದ್ಮೇಲೆ ಈಗ ಸಾವಕಾಶನ ಮಿಕ್ಸ್ ಮಾಡ್ಕೋತಾ ಹೋಗ್ತೀನಂತ. ಜಾಸ್ತಿನೂ ನಾವು ಕಲಿಸ್ಬಾರ್ದ್ರಿ, ಹಿಂಗೆ ಸಾವಕಾಶ ಸ್ವಲ್ಪ ಕಲಿಸ್ಕೊಂಡ್ರೆ ಆಯ್ತು ನೋಡ್ರಿ. ನಮ್ಮದು ಹಿಟ್ಟಿಲ್ಲಿ ದೋಸೆ ಹಾಕ್ಲಕ್ಕ ಈಗ ರೆಡಿ ಆಗ್ಯದ್ರಿ. ನಮ್ಮ ಹಂಚುನು ಚಂದ ಬಿಸಿ ಆಗ್ಯದ. ಈಗ ಒಂದು ಸೌಟು ಇಲ್ಲ ಒಂದೂವರೆ ಸೌಟುನ ಇಲ್ಲಿ ಈ ಬ್ಯಾಟರು ಹಾಕೊಲತ್ತೀನಿ ರೀ. ಈಗ ನೋಡ್ರಿ, ಸಣ್ಣ ಉರಿನಾಗಿಟ್ಟು ಹಿಂಗೆ ಸ್ಪ್ರೆಡ್ ಮಾಡ್ಕೋಬೇಕಾಗ್ತದೆ. ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಇಲ್ಲಿ ದೋಸೆ ಆಗ್ತದ್ರಿ. ಚಂದ ಈಗ ಹರಡಿದ ಮೇಲೆ ಏನು ಮಾಡ್ಬೇಕ್ರಿ, ಹೈ ಮೀಡಿಯಮ್ ಫ್ಲೇಮ್ನಾಗ ಇದಕ್ಕೆ ಬೇಯಿಸ್ಬೇಕಾಗ್ತದ್ರಿ. ಅಂದ್ರೆ ಒಂದೇ ಸೈಡು ನಾ ಇಲ್ಲಿ ಬೇಯಿಸ್ಲತ್ತೀನಿ. ಈಗ ಮ್ಯಾಲಿಂದು ಒಂದು ಎರಡು ಚಮಚ ಏನು ಮಾಡ್ತೀನಿ ರೀ, ಎಣ್ಣೀರ ತುಪ್ಪರ ಇಲ್ಲ ಬೆಣ್ಣೀರ ಹಾಕೋತೀನಂತ್ರಿ. ನಾ ಇಲ್ಲಿ ಎಣ್ಣೆನೇ ಯೂಸ್ ಮಾಡೀನಿ. ಈಗ ನೋಡ್ರಿ, ಕಲರ್ನು ಇಲ್ಲಿ ಚೇಂಜ್ ಆಗ್ಯದ್ರಿ ಮತ್ತು ತಳನೂ ಬಿಟ್ಕೊಟ್ಟದ್ರಿ. ನೋಡ್ರಿ, ಎಷ್ಟು ತೆಳ್ಳಗೆ ನಮ್ಮದು ಕುರ್ಕುರ್ ರಾಗಿ ದೋಸೆ ಇಲ್ಲಿ ರೆಡಿ ಆಗ್ಯದಂತ. ನಿಮಗೆ ಇಷ್ಟ ಇದ್ದಂತ ಈ ಚಟ್ನಿ ಪಲ್ಯ ಯಾವ್ದ್ರ ಸರಿ ತಿನ್ರಿ, ಮಸ್ತ್ ಇರ್ತದ್ರಿ. ಮತ್ತು ಹಾಗಾದ್ರೆ ಇವತ್ತಿಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗ್ಯದಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವಿಡಿಯೋದಾಗ ಮತ್ತೊಂದು ಹೊಸ ರೆಸಿಪಿ ತಗೊಂಡು ಮತ್ತೆ ಹಾಜರಾಗ್ತೀನಂತ್ರಿ. Thank you.